ಅಕ್ಕಿ ಕಾಳನ್ನು ಧರಿಸಿದೆ, ಕಣ್ಣ ನೀರಲ್ಲೇ ನೀರಲ್ಲೇ ಬೇಯಿಸಿದೆ. ಬೈ ಹಾರ್ಟು ರಿಚ್ಚು, ಯಾರು ಎಲ್ಲ ಮ್ಯಾಚು, ಇದು ನಮ್ದೆಲ್ಲ ವಿಧಿಯ ಖರ್ಚು.
ಫುಲ್ಲು ಚಿಕ್ಕ ಚಿಕ್ಕ ಗಲ್ಲಿ ತರ ಇದೆ.
ಹೌದು.
ಇದು ಮೊದಲೆಲ್ಲ ಈ ಸೀನ್ಗಳು ಮತ್ತೆ ಸಾಂಗ್ಗಳೆಲ್ಲ ಶೂಟ್ ಮಾಡಿದ್ದಾರೆ. ಎಷ್ಟು ಕಷ್ಟ ಆಗಿರ್ಬೋದಲ್ವಾ?
ಹೌದು, ನೀವು ನೋಡ್ತಾ ಇದ್ರಿ ಮೇಡಮ್, ಈ ಗಲ್ಲಿ ಗಲ್ಲಿಯಲ್ಲಿ ದೊಡ್ಡ ದೊಡ್ಡ ಕ್ಯಾಮ್ರಾಸು, ಮತ್ತು ಟೆಕ್ನಿಷಿಯನ್ಸು, ಮತ್ತು ಈ ಆರ್ಟ್ ವರ್ಕ್ ಮಾಡೋರು, ಮತ್ತು ಸೆಟ್ ಹಾಕೋರು, ಇವ್ರಿಗೆಲ್ಲ ತುಂಬ ತುಂಬಾನು ಕಷ್ಟಪಟ್ಟು ಮಾಡಿದೀವಿ ಮೂವಿನ.
ಹಾ ಹಾ
ನೀವು ನೀವೇ ನೋಡ್ಬೋದು ನೋಡಿ ಎಷ್ಟು ಎಷ್ಟು ಚಿಕ್ಕದಾಗಿದೆ ಗಲ್ಲಿ ಅಂತ.
ಎಷ್ಟು ಓ ಎಷ್ಟು ಚಿಕ್ಕದಾಗಿದೆ.
ಇದರಲ್ಲಿ ನಾವು ನಾವು ನಾವೊಬ್ಬ ನಡಿಬೋದು ಅಷ್ಟೇ.
ನೀವು ಒಬ್ರೇ ಮಾತ್ರ ಹೋಗ್ಬೋದು.
ಹೌದು, ನಾವೊಬ್ಬನೇ ಹೋಗೋಕ್ಕಾಗೋದು. ಇದರಲ್ಲಿ ಪ್ರಾಪರ್ಟೀಸ್ ತಗೊಂಡು ಮತ್ತೆ ಈ ಏನು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ವರ್ಕ್ ಮಾಡೋರೆಲ್ಲರೂ, ಅವ್ರಿಗೆ ದೊಡ್ಡ thanks ಹೇಳ್ಬೇಕು ನಮ್ಮ ಕಡೆಯಿಂದ, ನಮ್ಮ ಭೀಮಾ ಮೂವಿ ಕಡೆಯಿಂದ.
ಹಾ
ಯಾಕಂದರೆ ಚಾಲೆಂಜಿಂಗ್, ತುಂಬ ಚಾಲೆಂಜಿಂಗ್ ಇಲ್ಲಿ ನಾವು ಮಾಡೋದನ್ನೋದು.
ಹಾ ಅಲ್ಲಿ ನೋಡಿ ಇಲ್ಲಿ.
ನೀವು ನೋಡ್ಬೋದು ಹೆಂಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಹಾ ಅದೇ ಅಂದ್ರೆ
ಆ್ಯಕ್ಚುಲಿ ಇದು ಹೆಂಗಿದೆ ಇದನ್ನ ಹಂಗೆ ಮಾಡೋರೆ, ಯಾಕೆ ಏನು ಕ್ಲೀನ್ ಮಾಡಿಸೋದಾಗ್ಲಿ ಇನ್ನೊಂದೇನಾಗ್ಲಿ ಏನು ಮಾಡಿಸಿಲ್ಲ.
ಹಾ ನಾನ್ ಮಾಡಲ್ಲ ಇಲ್ಲೆಲ್ಲ ಈ ತರ ಯಾರು ಆಗ್ಲಿಲ್ವಾ?
ಯಾರು ಇಲ್ಲ, ಯಾರು ಇಲ್ಲ. ಯಾಕಂದ್ರೆ ಡೈರೆಕ್ಟರ್ ಏನಿದ್ದಾರೆ ವಿಜಯ್ ಸರ್ ಇಳಿದ್ರಲ್ಲ, ಸೊ ಹಂಗಾಗಿ ಯಾರು ಏನು ಅನ್ಸಿಲ್ಲ ಅವ್ರು ಇಳಿಯುವಾಗ.
ಹಾ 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 ಅದೇ ಅದೇ
ಎಲ್ಲರೂ ಇವಾಗ ಸಾರೇ ದೊಡ್ಡ ಆರ್ಟಿಸ್ಟು, ಸೊ ಅವರು ಇಳ್ದು ಮಾಡೋವಾಗ ಎಲ್ಲರೂ ಸಪೋರ್ಟ್ ಕೊಟ್ಟರು, ಎಲ್ಲರೂ ಸಾಥ್ ಕೊಟ್ಟರು, ಎಲ್ಲ ಆರ್ಟಿಸ್ಟ್ಗಳು ಸಾಥ್ ಕೊಟ್ಟರು.
ಹಾ ಹಾ ಅದೇ ಮೇನ್. ಹೌದು, ಅದೇ ಮೇನ್ ಕ್ಯಾಪ್ಟನ್ನೇ ಇಳ್ದಿರ್ಬೇಕಾದ್ರೆ ಮಿಕ್ಕಿದವರೆಲ್ಲ ಮಾಡ್ಲೇಬೇಕು, ಆಪ್ಷನ್ನೇ ಇರಲ್ಲ ಅಲ್ವಾ?
ಹೌದು ಹೌದು, as a director, as a actor, as a film star ಅವರು ಇಳ್ದು ಮಾಡೋವಾಗ ನಮ್ಗೇನು ಕಮ್ಮಿ ಅಂತ ಎಲ್ಲರೂ ಇಳಿದು ಮಾಡಿದ್ರು.
ಹಾ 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 ಹಾ
ಅದೇ ಈ ಮೂವಿ ದೊಡ್ಡ ಸಕ್ಸಸ್ಸು.
ಅದೇ ಎಲ್ಲರೂ ದೊಡ್ಡ ದೊಡ್ಡ ಅಂದ್ರೆ ಒಳ್ಳೆ ಲೊಕೇಶನ್ಗಳಲ್ಲಿ ಶೂಟ್ ಮಾಡ್ತಾರೆ, ಬಟ್ ಇಂಥ ಲೊಕೇಶನ್ ಶೂಟ್ ಮಾಡೋದು ಚಾಲೆಂಜಿಂಗ್ ಅಲ್ವಾ?
ಹೌದು, ತುಂಬ ಚಾಲೆಂಜಿಂಗ್ ಇರುತ್ತೆ. ಮತ್ತು ಈ ಡೈರೆಕ್ಟ್ ಪಾಯಿಂಟ್ ಆಫ್ ವ್ಯೂ ಅವ್ರೇನು ಏನು ಅದನ್ನು ಸ್ಕ್ರೀನ್ ಮೇಲೆ ತೊಗೊಂಬರ್ಬೇಕಂತಾರೋ ಅವ್ರಿಗೆ ಹೇಳ್ದಂಗೆ ನೋಡಿ ಇದನ್ನೆಲ್ಲ ಸೆಟ್ ಹಾಕ್ದೇನೆ ಇದು ಯಾವ ಥರ ಇದೆ ಅದನ್ನು ರಾವಾಗಿ ತೋರಿಸಿದ್ದಾರೆ.
ಹಾ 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 ಹಾ
ಸೆಟ್ ಹಾಕಿ ತೋರಿಸೋದು ಒಂಥರ ನಮಗೆ ಕೆಲಸ, ಕಷ್ಟದ ಕೆಲಸ ಆದ್ರೂ ಇರೋ ಕಡೆ ಈ ನೋಡಿ ಪಬ್ಲಿಕ್ ನೋಡಿ ನಮಗೆ ತುಂಬ ಹೆಲ್ಪ್ಫುಲ್ ಆಗಿರ್ತಾರೆ ಅವರು.
ಹಾ
ಯಾವಾಗಲೂ ಯಾವುದೇ ಕಾರಣಕ್ಕೆ ಎಲ್ಲೂ ಡಿಸ್ಟರ್ಬ್ ಮಾಡಿಲ್ಲ, ಸಾರ್ನಾಗಲಿ ನಮ್ಮನ್ನಲ್ಲಿ ಭಯಂಕರ ಕೋಆಪ್ರೇಟ್ ಮಾಡಿದ್ರು.
ಹಾ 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 ಹಾ
ಶೂಟಿಂಗಲ್ಲಿ ನೋಡ್ಬೋದು ನೀವು, ಯಾರನ್ನೂ ಆರ್ಟಿಸ್ಟ್ನ ಜಾಸ್ತಿ ಅಣ್ಣ ಇದು ಮಾಡಿಲ್ಲ.
ಹಾ
ಯಾಕಂದರೆ ಇಲ್ಲಿ ಈ ಪ್ಲೇಸ್ಗೆ ಅಂತ ಹೇಳ್ಬಿಟ್ಟು ಒಂದು ಬ್ಯೂಟಿ ಇರುತ್ತಲ್ವ, ಆ ಬ್ಯೂಟಿನ ತುಂಬಿಸೋದಿಕ್ಕೆ ಅಂತ ನಮ್ಮ ಜನ ಅವ್ರನ್ನ ಇಟ್ಟು ಮಾಡಿದಾರೆ ಅದನ್ನು ಶೂಟಿಂಗ್ ಫುಲ್.
ಹ್ಮ್ ಹ್ಮ್ ಹಾ ಹಾ ಇವಾಗ ಅದೇ ಆರ್ಟಿಸ್ಟ್ ಇಲ್ಲಿ ಕೆಲವೊಬ್ರು ಜನಗಳನ್ನ ಶೂಟಿಂಗ್ ಅಲ್ಲಿ ಯೂಸ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರು.
ಹೌದು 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 ಹೌದು
ಕಷ್ಟ ಆಗ್ಲಿಲ್ವಾ? ಆರ್ಟಿಸ್ಟ್ಗಳಾದ್ರೆ ಒಂದು ಪ್ರಿಪ್ರೇಷನ್ ಇರುತ್ತೆ, ಅವ್ರ ಟ್ರೈನಿಂಗ್ ಆಗಿರುತ್ತೆ. ಇಲ್ಲಿ ಏನು ಗೊತ್ತೇ ಇಲ್ಲದವ್ರನ್ನ ಹಾಕೊಂಡು ಆಕ್ಟ್ ಮಾಡಿಸೋದು.
ಹೌದು ಹೌದು.
ಅದೇ ಲೈಕ್ ಏನು ಹೇಳೋದು, ಈ ಡೈರೆಕ್ಟರ್ ಅನ್ನೋದು ಬ್ರಹ್ಮನ್ ಕೆಲಸ ಥರ.
ಹಾ ಹಾ
ಅದನ್ನು ಅವರು ಸೆಲೆಕ್ಟ್ ಮಾಡಿ ಅವ್ರು ಕರೆಕ್ಟಾಗಿ ಅದನ್ನು ನಿರ್ವಹಿಸಿ ಕಾರ್ಯನಿರ್ವಹಿಸೋದಕ್ಕೇನೆ ಬ್ರಹ್ಮ ಅಂತ ಹೇಳ್ತಾರೆ.
ಹಾ ಹಾ ಹಾ
ಸೊ ಹಂಗಾಗಿ ಯಾರನ್ನೇ ಕರೀಲಿ, ಎಂಥ ಕಲ್ಲೇ ಆಗಿರಲಿ, ಎಂಥ ಇದೆ ಶಿಲೆ ಏನು ಕೆತ್ತಾರೆ ಅವ್ರ ಕೈಯಲ್ಲಿ ಇರೋದು ಆರ್ಟ್ ವರ್ಕ್ ಅನ್ನೋದು.
ಹಾ
ಅದು ನಮ್ಮ ದುನಿಯಾ ಸರ್ ತುಂಬ ಬ್ಯೂಟಿಯಾಗಿ ಮಾಡಿದ್ದಾರೆ. ಅದನ್ನ ನೋಡ್ಬೋದಾಗಿ ನೋಡ್ಬೋದು. ಅವರಿಲ್ಲ ಆ್ಯಕ್ಚುಲಿ. ಆ ಅಮ್ಮ ಆ್ಯಕ್ಚುಲಿ ಒಂದು ನಿಂತ್ಕೊಂಡ್ರು, ಒಂದು ಫ್ರೆಂಡ್ ನೋಡಿದ್ರು, ಫ್ರೆಂಡ್ ನೋಡ್ತಾನೆ ಆ ಅಮ್ಮ ಕ್ಯಾಚ್ ಆದರು.
ಹ್ಮ್
ಕೆಳ ಬನ್ನಿ ಅಂತ ಕರೆದು ಅವ್ರನ್ನ ಅವ್ರನ್ನ ಆ್ಯಕ್ಟ್ ಯಾವ ಥರ ಮಾಡಿಸಿದ್ರೆ ಅವ್ರು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಆ ಥರ ಆ್ಯಕ್ಟಿಂಗ್ ಅಲ್ಲಿ ಮಾಡಿಸೋ ನಮಗೆ ಒಂಥರ ಜುಮ್ ಅನ್ಸುತ್ತೆ. ಯಾಕಂದರೆ ನಾವು ಆರ್ಟಿಸ್ಟ್ ಮಾಡೋಕ್ಕಂತಲೇ ಬಂದಿದ್ದೀವಿ.
ಹಾ
ಅವ್ರು ಆ್ಯಕ್ಚುಲಿ ಸುಮ್ಮನೆ ಅಲ್ಲಿ ಇರೋ ಮನೆ ಹತ್ರ ಇರೋರನ್ನ ಕರೆಸಿ ಆ್ಯಕ್ಟ್ ಮಾಡಿಸಿದ್ದಾರೆ. ತುಂಬ ಅದು ಬ್ಯೂಟಿ ಅನ್ಸುತ್ತೆ ನಿಮ್ಗೆ ನೋಡಿದ್ರೆ. ನಿಮಗೆ ಈ ಅಮ್ಮ ಆ್ಯಕ್ಟ್ ಮಾಡಿದ್ಯಾ, ಓ ಈ ಅಮ್ಮ ಆ್ಯಕ್ಟ್ ಆರ್ಟಿಸ್ಟೇ ಇಲ್ಲ, ಅಲ್ಲಿರೋ ಲೋಕಲ್ ಪೀಪಲ್ ಇವರು, ಓಕೆ ಸೂಪರ್ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು.
ಅ- ಅದೇ ತರ ಎಷ್ಟು ಜನ ಆಗಿದ್ರು ಅಂದಾಜಾಗಿ ಎಷ್ಟು ಜನ ಆಕ್ಟ್ ಮಾಡಿರ್ಬೋದು ಆರ್ಟಿಸ್ಟ್ಗಳೇ ಹೊರತುಪಡಿಸಿ?
ಮೇಡಮ್ ಇವಾಗ ಏನು ನೋಡ್ತಾ ಇದ್ದೀರಾ, ಎಲ್ಲ ಹೊಸಬ್ರು.
ಹಾ
ನಮ್ಮದು ಒಂದು ಟೀಮ್ ಇದೆ, ನಾನು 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 ಸಮೇತ ಹೊಸಬ ಇದಕ್ಕೆ.
ಹ್ಮ್
ಏನು ಟೀಮ್ ಇದೆ, ಒಂದು ಆಲ್ಮೋಸ್ಟ್ ಒಂದು ನೂರು ನೂರಿಪ್ಪತ್ತೈದು ಜನ ಎಲ್ಲ ಹೊಸ ಆರ್ಟಿಸ್ಟನ್ನೇ.
ಹಾ ಹ್ಮ್ ಹ್ಮ್
ಇವಾಗ ಇದ್ರಲ್ಲಿ ನೋಡ್ಬೋದು, ಒಂದೊಂದು ಟೀಮ್ ಇದೆ.
ಹ್ಮ್ ಹ್ಮ್
ನಮಗೆ ಅಂತ ನಮ್ಮ ಬ್ಯಾಕ್ಗ್ರೌಂಡ್ ಒಂದು ಟೀಮ್ ಇರುತ್ತೆ, ಅಣ್ಣಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಂತ ದುನಿಯಾ ಸಾರ್ಗೆ ಅಂತ ಒಂದು ಟೀಮ್ ಇರುತ್ತೆ.
ಹಾ ಹಾ ಹಾ
ಅವರೆಲ್ಲರೂ ಹೊಸಬ್ರು. ಸಲಗಾ ಫಿಲಮ್ ಸ್ವಲ್ಪ ಜನ ನೋಡಿರ್ಬೋದು.
ಹ್ಮ್ ಹ್ಮ್
ಅವ್ರು ಬಿಟ್ಟು ಮಿಕ್ಕಿ ನೋಡೋ ಕ್ಯಾರೆಕ್ಟರ್ ಎಲ್ಲ ಹೊಸಬ್ರೇನೆ.
ಹಾ
ನೀವು ಆಲ್ಮೋಸ್ಟ್ ಹಿಂಗೆ ಅವರು ಹೆಂಗೆ ಅನ್ಸುತ್ತೋ ಆ ಥರ ಮಾಡಿಸ್ತಾರೆ ಅದನ್ನು.
ಹಾ ಹಾ
ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ ಏನು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಜೊತೆಗೆ ಏನು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ ಅವ್ರಿಗೂ ಅಷ್ಟು ಇದು ಬರೋಲ್ಲ. ಇಲ್ಲಿ ಬಂದಮೇಲೆ ಈ ಮತ್ತು ಈ ಲೊಕೇಶನ್ ಬಗ್ಗೆ ಹೇಳ್ಬೇಕಾದ್ರೆ ಸಾರ್ ಬರೋಲ್ಲೇ ಫೋನ್ ಮಾಡೋರು, ಕಾರ್ತಿಕ್ ಅಂತ ಹೇಳ್ಬಿಟ್ಟು ಒಬ್ಬ ಕಾರ್ತಿಕ್ ಮೈನ್ ಇಲ್ಲಿ ನಮ್ಮ ಏರಿಯಾ ಈ ಲೋಕಲಲ್ಲಿ ಮಾಡಬೇಕು, ಒಂದು ಸಪೋರ್ಟ್, ದೊಡ್ಡ ಸಪೋರ್ಟ್ ಬೇಕಂದರೆ ನಮ್ಮ ಕಾರ್ತಿಕ್ ಅವರನ್ನೇ.
ಹ್ಮ್ ಹ್ಮ್ ಹಾಯ್ ಸರ್. ಹಾ
ಸಾರ್ ಯಾವಾಗಲೂ ಹೇಳೋರು, ಇಲ್ಲಿ ಬರ್ತಾನೆ ಫೋನ್ ಮಾಡೋರು. ಅಲ್ಲಿಂದ ಆರು ಗಂಟೆಗಂದರೆ ಆರು ಗಂಟೆಗೆಲ್ಲ ಫೋನ್ ಮಾಡಿಬಿಡೋರು ಕಾರ್ತಿಕ್ಗೆ. ಕಾರ್ತಿಕ್ ಯಾವಾಗಲೂ ರೆಡಿ ಇರೋದು ಮನೆ, ಕಾರ್ತಿಕ್ ಇಲ್ಲೇ ಅವರು, ಕಾರ್ತಿಕ್ ಮನೆ.
ಹಾ ಹಾ
ಸೊ ಇವ್ರ ಸಪೋರ್ಟ್ ಇಲ್ಲದೆ ಇಲ್ಲಿ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಅನಿಸುತ್ತೆ. ಅದೇ ಥರ ಕಾರ್ತಿಕ್ ಹೆಂಗೋ ಅದೇ ಥರ ದುನಿಯಾ ವಿಜಯ್ ಸಾರೂ ಇಲ್ಲ ಅಷ್ಟೇ.
ಓಕೆ ಹಾ
ಅವರು ಎಲ್ಲ ಇಲ್ಲಿ ಹೇಳ್ತಾರೆ, ದುನಿಯಾ ವಿಜಯ್ ಸಾರ್ ಅಂದರೆ ಒಂದು ಸ್ಟಾರ್ ಥರ ನೋಡಲ್ಲ, ಈ ಮನೆ ಮಗ ದೊಡ್ಡ ಮಗ ಹೆಂಗೆ ಬರ್ತಾನೆ ಹೆಂಗೆ ಹೋಗ್ತಾನೆ ಆ ಥರ ನೋಡಿ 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 ಇಲ್ಲಿ ಎಲ್ಲರಿಗೂ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅವ್ರಿಗೆ ಏನು ಯಾರು ಟೆನ್ಷನ್ ಮಾಡಲ್ಲ, ಹೆಂಗಿದೆ ಅಮ್ಮ ಹೆಂಗಿದೆ ಅಮ್ಮ ಚೆನ್ನಾಗಿದ್ದೀರಾ ಅಂತ ಮಾತಾಡ್ಸ್ಕೊಂಡು ಸೊ ಹಂಗೆ ಹೋಗ್ಬಿಡ್ತಾರೆ. ಶೂಟಿಂಗ್ ಅನ್ಸಲ್ಲ ಅವ್ರಿಗೂ ನೋಡೋದಕ್ಕೆ, ಹಾಂ ಓಕೆ ಏನೋ ತೆಗಿತಾರೆ ತೆಗಿಲಿ ಅಂತ ಹೇಳ್ಬಿಟ್ಟು ಅವರು ಅಷ್ಟು ಕೋಪರೇಟ್ ಮಾಡ್ತಾರೆ ಜನ, ಏರಿಯಾ ಫುಲ್ಲು ಅಷ್ಟೇ.
ಹಾ ಹಾಗಿದ್ರೆ ಈ ಏರಿಯಾದಲ್ಲಿ ನೀವು ಹೀರೋ, ರಿಯಲ್ ಹೀರೋ ಆಗಿದ್ರಿ ಈ ಏರಿಯಾಗೆ.
ಹೌದೌದು ಮೇಡಮ್.
ಸಿನಿಮಾದಲ್ಲಿ ಸರ್ ಹೇಗೋ ರಿಯಲ್ ಲೈಫಲ್ಲಿ ನೀವು ಹಾಗೆ ಅನ್ಸುತ್ತೆ ಇವಾಗ.
ಅದೇ ನಾನು ಹೇಳ್ದಲ್ಲ ಮೇಡಮ್, ಸಾರ್ ಬಂದರೆ ಒಂದು ಮನೆ ಮಗ ಥರ ಏನೋ, ಇವಾಗ ಯಾರೋ ಒಂದು ಸೆಲೆಬ್ರಿಟಿ ಬಂದು ನೋಡಿ ಹೋಗಿ ಆ ಥರ ಇಲ್ಲ, ಬಾಪ ಅಂತ ಕರೀತಾರೆ ಒಳಗಡೆ ಅವ್ರನ್ನ.
ಹ್ಮ್ ಹ್ಮ್ ಹಾ
ಆ ಸೆಲೆಬ್ರಿಟಿ ಅಂದ್ರೆ ಆ ಇದೆಲ್ಲ ನೋಡಲ್ಲ, ಒಂದು ಆಶ್ಚರ್ಯವಾಗಿ ನೋಡಲ್ಲ ನೋಡಲ್ಲ.
ಹಾ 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 ಹಾ
ವಿಜಯ್ ಸರ ಬನ್ನಿ ಸರ್, ಯಾಕಂದರೆ ಆಲ್ಮೋಸ್ಟ್ ಇವರು ಇದೆಲ್ಲ ಬಂದ್ಬಿಟ್ಟು ಅವ್ರಿಗೆ ಒಂದು ರಾಸಿ ಪ್ಲೇಸ್ ಅಂತಾರಲ್ಲ ಮೇಡಮ್, ಆ ಥರ ಈ ಏರಿಯಾ ಫುಲ್ಲು.
ಹಾ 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 ಹಾ
ಸೊ ಅದೇ ಥರನೇ ಅವ್ರು ಹಂಗೆ ನಡ್ಸ್ಕೊಂಡು ಹೋಗ್ತಾರೆ. ಅದು ಕಾರ್ತಿಕ್ಕು ಅಷ್ಟೇ ಅದೇ ಥರ.
ಹ್ಮ್ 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 ಹ್ಮ್.
ಎಲ್ಲರ ಮನೆಗೂ ಇವಾಗ ನಾನು ಜನರಲಿ ನಮ್ಮ ಈ ಥರ ನಮ್ಮ ಕಡೆ ಮನೆಗಳೆಲ್ಲ ಅಷ್ಟೇ, ಒಬ್ಬ ಮಗ ಒಬ್ಬ ಅಣ್ಣ ಅವನ ತಮ್ಮ ಅಂದರೆ ಆ ಮ ಆ ಮನೆಗೂ ಅವನ ಅಣ್ಣ ತಮ್ಮ, ಸೊ ಆ ಲೈಕ್ ಆ ಥರ ಹೋಗ್ಬಿಡುತ್ತೆ.
ಹಾ ಹಾ.
ಸೊ ಅದರಲ್ಲಿ ಇಂಡಿವಿಜುವಲ್ ಬರೋಲ್ಲ, ಅದಕ್ಕೋಸ್ಕರ.
ಹಾಗೆ ಈ ಸಿನಿಮಾಗೆ ತುಂಬಾ ಅವರಿಂದ ತುಂಬಾ ಹೆಲ್ಪ್ ಆಗಿದೆ ಹಾಗಿದ್ರೆ.
ಹೌದೌದು ಮೇಡಮ್, ಅವ್ರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಈ ಕ ಇವ್ರದ್ದು. ಯಾವುದೇ ಇದಾಗಲಿ ಅರೇಂಜ್ಮೆಂಟ್ಸು ಅರೇಂಜ್ಮೆಂಟ್ಸು ಕಾರ್ತಿ ಬಂದು ಮೇಂಟೈನ್ ಮಾಡೋದು ಕಾರ್ತಿ.
ಹಾ.
ಸೊ ಆ ಥರ ತುಂಬ ಹೆಲ್ಪ್ಫುಲ್ಲು ನಮ್ಮ ಮೂವಿಗೆ.
ಹಾ. ಹಾ, ನೀವು ಈ ಮೂವಿಲಿ ಏನಾದ್ರು ಆಕ್ಟ್
ಸಲಗ ಸಾರಿ ಭೀಮಾ ಮೂವಿಗೆ.
ಹ್ಞೂ ಮೇಡಮ್, ಮಾಡಿದ್ದೀವಿ.
ಏನಾದ್ರು ಮಾಡಿದ್ದೀರಾ? ನೀವು ಮಾಡಿದ್ದೀರಾ?
ಇವರು ಆರ್ಟಿಸ್ಟು ಇವರು, ಹೌದು, ಇವರು ನಮ್ಮ ಟೀಮ್.
ಓಕೆ. ಓ, ಆರ್ಟಿ ಸೂಪರ್. ಹಾ ಹಾ ಹಾ.
ಆ್ಯಕ್ಚುಲಿ ನಮ್ಮ ಟೀಮ್ ಇನ್ನೂ ಒಂದು ಸ್ವಲ್ಪ ಜನ ಇದ್ದಾರೆ, ಅವರು ಎಲ್ಲ ದೂರ ದೂರ ಮನೆ.
ಹಾ ಹಾ. ಹಾ. ಹಾ ಹಾ ಹಾ.
ಸೊ ನೀವು ಕಾರ್ತಿ ಲೊಕೆ ಈ ಲೊಕೇಶನ್ ತೋರಿಸ್ಬೇಕಂತಾನೆ ಇಲ್ಲಿ ಮಾಡೋಣ ಅಂತ ಹೇಳಿದ್ರು. ಯಾಕಂದರೆ ಇವಾಗ ನೀವೇನು ಇವಾಗ ಕ್ಯಾಮ್ರಾ ತೋರಿಸ್ತೀರಾ, ಅದು ನೀವು ನೀವೇ ನಾವು ಪ್ಲ್ಯಾ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ದಂಗೆ ಇರುತ್ತೆ.
ಹಾ ಹಾ. ಹಾ ಹಾ.
ನಾವು ಪ್ಲೇ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ನಾವು ತೆಗ್ದಿದ್ದ ಜಾಗನ ಇದು ಈ ಥರ ಬ್ಯೂಟಿ ಅನಿಸುತ್ತೆ ಅಂತ.
ಓ, ಅದೇ.
ಅಷ್ಟು ಸೂಪರಾಗಿ ತೆಗ್ದವ್ರೆ.
ಸಖತ್ ಕಷ್ಟ ಇದೆ ಸರ್, ಚಿಕ್ಕ ಚಿಕ್ಕ ಗಲ್ಲಿ ಬೇರೆ, ಅದ್ರಲ್ಲಿ ಜನಗಳು ಓಡಾಡೋದೇ ಕಷ್ಟ, ಅದ್ರಲ್ಲಿ ಕ್ಯಾಮ್ರಾಗಳನ್ನ ಇಟ್ಕೊಂಡು ಶೂಟ್ ಮಾಡಿದ್ದು.
ಹೌದು, ನಮ್ಮ ನಮ್ಮ ಶಿವಸೇನಾ ಸಾರು ಅವ್ರು ನೋಡಿ cameraman D O P Shivasena ಅವರು ಸಾರ್ ಏನೇ ಹೇಳಲಿ ನೀವು ನೋಡಿರ್ಬೋದು ಆ ಪ್ಲೇಸಸ್ಸು, ಮತ್ತು ಅಲ್ಲಿ ಕ್ಯಾಮ್ರಾ ಇಟ್ಟು ಕೂತಿ ಮಾಡೋರು ಅವರು ಶಿವಸೇನಾ ಅವರು.
ಹಾ. ಹಾ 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 ಹಾ. ಹಾ. ಹಾ ಹಾ. ಹಾ.
ಹಂಗೆ ಒಂದೊಂದು ಶಾರ್ಟಲ್ಲಿ ತೆಗೆದ್ರು, ಇನ್ನೂ ಮೇಲೆಲ್ಲ ಹೋಗಿಲ್ಲ ನೀವು, ಅಲ್ಲಿ ಮೇಲೆಲ್ಲ ಸ್ಕ್ರಾಪ್ ಐಟಮ್ಸ್ ಎಲ್ಲ ಇರುತ್ತೆ.
ಹಾ.
ಅಲ್ಲಿ ಅದು ಆ್ಯಂಗಲ್ ಇಟ್ಕೊಂಡು ಮಾಡೋವಾಗ ನಮ್ಗೇನು ಅನ್ಸೋದು, ಏನೋ ತಲೆ ಕೆಡ್ಸ್ಕೊಂಡೆ ಮುಖ ಒಂಥರ ಅನಿಸ್ತಂಡೆ ಕೂತ್ಕೊಂಡು ಕೂತಿ ಅವರು ಅವರು
ಹ್ಮ್.
ನಮ್ಮ ಜಾಗನಲ್ಲಿ ಒಬ್ರು ಕೆಳಗಡೆ ಕೂತ್ಕೊಳ್ಳೋರು ಯೋಚನೆ ಮಾಡ್ತಾರೆ ಸಾರ್.
ಏನದು ಡಿಗ್ನಿಟಿ ಇದೆ ಅದು ಮಾಡ್ತಾರೆ ಅವರು.
ಹಾ.
ಕೆಳಗಡೆ ಕೂತ್ಕೊಂಡು ಎಲ್ಲರ ಹತ್ರ ಚೆನ್ನಾಗಿ ಮಾತಾಡಿಕೊಂಡು ನಮ್ಮ ಏರಿಯಾದಲ್ಲಿ ಬರೋರೆಲ್ಲ ಹಿಂಗೆ ಮುಸ್ಕೊಂಡು ಹೋಗ್ತಾರೆ.
ಹಾ ಹಾ.
ಆ ಥರ ಅವ್ರು ಒಂದು ಟೈಮು ಮಾಡಿಲ್ಲ.
ಹಾ. ಹಾ ಹಾ ಹಾ. ಅದಷ್ಟು ಸರಳತೆ ಅವ್ರದ್ರಲ್ಲಿ ಇರೋದು ಹಾಗಾಗಿ.
ಹೌದೌದು, ಅವರು ಅದೇ ಮೇಡಮ್, ಅವ್ರಿಗೇನಂದರೆ ಇವಾಗ ಕೆಲಸ ಫಸ್ಟು.
ಅದೇ ಮೇನ್ ಒಂದು ಟೀಮ್ ಲೀಡರ್ ಅಂತ ಇದ್ದಾಗ ಅವ್ರುಗಳು ಏನು ಇದನ್ ಮಾಡ್ತಾರೆ ಅದನ್ನೇ ಅವ್ರ ಜೊತೆಲಿರೋರು ಫಾಲೋ ಮಾಡ್ತಾರೆ ಅಂತಾರಲ್ಲ, ಹಾಗಾಗಿ ಅದೇ ತರ.
ಹೌದೌದು, ನಿಜ ನಿಜ ಮೇಡಮ್, ನಿಜ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.